ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಪರಮಾಣುಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಾನು ನಿಮಗೆ ಹೇಳಿದೆ, ಪರಮಾಣುಗಳಲ್ಲಿ ಬೀಜ ಕೇಂದ್ರ ಅಥವಾ ನ್ಯೂಕ್ಲಿಯಸ್ ಇದೆ, ಅದರ ಸುತ್ತ ಸುತ್ತುತ್ತಿರುವ ಎಲೆಕ್ಟ್ರಾನ್ಗಳಿವೆ. ಇದರಿಂದ ಇದ ಅತ್ಯಂತ ಸಂಕೀರ್ಣವಾದ ವಸ್ತುಗಳ ಜನನ ಹೇಗಾಯಿತು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಈ ಪರಮಾಣುಗಳಲ್ಲಿ ನಾನು ಆಗಲೇ ಹೇಳಿದೆ, ಅನೇಕ ವಿಧಗಳ ಪರಮಾಣುಗಳು ಬರ್ತವೆ. ಬೇರೆ ಬೇರೆ ಸಂಖ್ಯೆಯ ಪ್ರೋಟಾನ್ಗಳು ಅಥವಾ ಎಲೆಕ್ಟ್ರಾನ್ಗಳು ಇರುವ ಕಾರಣ ಆ ಸಂಖ್ಯೆಯನ್ನು ಆಧರಿಸಿ ಪರಮಾಣುಗಳನ್ನು ವಿಂಗಡಣೆ ಮಾಡಿದ್ದಾರೆ. ಪುನಃ ಹೇಳುವುದಾದರೆ, ಉದಾಹರಣೆಗೆ ಹೈಡ್ರೋಜನ್ ಒಂದು ಪ್ರೋಟಾನ್ ಮತ್ತು ಒಂದು ಎಲೆಕ್ಟ್ರಾನ್ ಇರುವಂತಹ ಪರಮಾಣು. ಅದೇ ಥರ ಹೀಲಿಯಂಗೆ ಹೋದರೆ ಅದರಲ್ಲಿ ಎರಡು ಪ್ರೋಟಾನ್ ಇದೆ, ಎರಡು ಎಲೆಕ್ಟ್ರಾನ್ ಇದೆ ಮತ್ತು ಎರಡು ನ್ಯೂಟ್ರಾನ್ ಇದೆ. ತದನಂತರ ಬರುವಂಥದ್ದು ಹೈಡ್ರೋಜನ್, ಹೀಲಿಯಂ, ಕ್ಷಮಿಸಿ, ಹೈಡ್ರೋಜನ್, ಹೀಲಿಯಂ, ಲಿಥಿಯಂ. ಅದರಲ್ಲಿ ಲಿಥಿಯಂನಲ್ಲಿ ಮೂರು ಪ್ರೋಟಾನ್ಗಳು, ಮೂರು ಎಲೆಕ್ಟ್ರಾನ್ಗಳು ಮತ್ತು ಮೂರು ನ್ಯೂಟ್ರಾನ್ಗಳು ಇವೆ. ಈ ರೀತಿ ಅಣುಗಳಲ್ಲಿರುವ ಎಲೆಕ್ಟ್ರಾನ್ಗಳ ಸಂಖ್ಯೆ, ಪ್ರೋಟಾನ್ಗಳ ಸಂಖ್ಯೆ, ನ್ಯೂಟ್ರಾನ್ಗಳ ಸಂಖ್ಯೆ ಬದಲಾಗ್ತಾ ಹೋಗ್ತದೆ. ಬದಲಾವಣೆಗಳಿಂದಾಗಿ ಮಾತ್ರ ನಾವು ನಮ್ಮ ಸುತ್ತಮುತ್ತ ಬೇರೆ ಬೇರೆ ರೀತಿಯ ವಸ್ತುಗಳನ್ನು ನೋಡಲಿಕ್ಕೆ ಸಾಧ್ಯ. ಅವುಗಳ ಬಣ್ಣ ಬೇರೆ ಬೇರೆ ಆಗಿರಲಿಕ್ಕೂ ಕಾರಣ ಅವುಗಳಲ್ಲಿರುವ ಬೇರೆ ಬೇರೆ ಸಂಖ್ಯೆಯ ಎಲೆಕ್ಟ್ರಾನ್ಗಳು ಅಥವಾ ಪ್ರೋಟಾನ್ಗಳು. ಈ ಎಲ್ಲ ಎಲೆಕ್ಟ್ರಾನ್ಗಳು ಯಾವ ರೀತಿ ನ್ಯೂಕ್ಲಿಯಸ್ನಲ್ಲಿ ನ್ಯೂಕ್ಲಿಯಸ್ನ ಸುತ್ತ ಸುತ್ತುತ್ತಾ ಇದೆ ಅಂತ ನೋಡುವ. ಹೈಡ್ರೋಜನ್ ಅಥವಾ ಜಲಜನಕವನ್ನು ತಗೊಂಡ್ರೆ ಅದರಲ್ಲಿ ಒಂದೇ ಎಲೆಕ್ಟ್ರಾನ್ ಇದೆ, ಅದು ವೃತ್ತಾಕಾರದ ಪರಿಧಿಯಲ್ಲಿ ಇರ್ತದೆ. ಹೀಲಿಯಂ ತಗೊಂಡ್ರೆ ಅದರಲ್ಲಿಯೂ ಹಾಗೆ ಎರಡು ಎಲೆಕ್ಟ್ರಾನ್ಗಳು ವೃತ್ತಾಕಾರದ ಪರಿಧಿಯಲ್ಲಿರ್ತದೆ. ಇದರಲ್ಲಿ ಎರಡು ಎಲೆಕ್ಟ್ರಾನ್ ಇದೆ ಪರಿಧಿಯಲ್ಲಿ ನೋಡಿ. ಅದೇ ಥರ ಲಿಥಿಯಂಗೆ ಹೋದಾಗ ಎರಡು ವೃತ್ತಗಳು ಬರ್ತದೆ. ನ್ಯೂಕ್ಲಿಯಸ್, ಅದರ ಸುತ್ತದ ಚಿಕ್ಕ ಪರಿಧಿಯಲ್ಲಿ ಎರಡು ಎಲೆಕ್ಟ್ರಾನ್ಗಳು ಮತ್ತು ಅದರ ಹೊರಗಿನ ಪರಿಧಿಯಲ್ಲಿ ಒಂದು ಎಲೆಕ್ಟ್ರಾನ್. ಈ ಎಲ್ಲ ಅಣುಗಳಲ್ಲಿ ಬೇರೆ ಬೇರೆ ಸಂಖ್ಯೆಯ ನ್ಯೂಕ್ಲಿಯಸ್ ಅಥವಾ ನ್ಯೂಕ್ಲಿಯೈಗಳು ಇರುವ ಕಾರಣ, ಉದಾಹರಣೆಗೆ ಹೈಡ್ರೋಜನಲ್ಲಿ ಒಂದು ಪ್ರೋಟಾನ್ ಇದೆ, ಇದರಲ್ಲಿ ಹೀಲಿಯಮಲ್ಲಿ ಎರಡು ಪ್ರೋಟಾನ್ ಇದೆ. ಎರಡು ಪ್ರೋಟಾನ್ ಬಂದ ತಕ್ಷಣ ಅವುಗಳ ಆಕರ್ಷಣಾ ಬಲ ಏನಿದೆ, ಎಲೆಕ್ಟ್ರಾನ್ಗಳನ್ನು ಆಕರ್ಷಿಸುವ ಬಲ, ಅದು ಜಾಸ್ತಿಯಾಗಿದೆ. ಲಿಥಿಯಂನಲ್ಲಿ ಆ ಆಕರ್ಷಣಾ ಬಲ ಇನ್ನೂ ಜಾಸ್ತಿಯಾಗಿದೆ. ಹಾಗಾಗಿ ಈ ಬೇರೆ ಬೇರೆ ಪರಮಾಣುಗಳಲ್ಲಿ ಎಲೆಕ್ಟ್ರಾನ್ಗಳು ನ್ಯೂಕ್ಲಿಯಸ್ಸಿಗೆ ಅಂಟಿಕೊಂಡಿರುವ ಎನರ್ಜಿ ಇದೆ ಅಲ್ಲ, ಅದು ಬೇರೆ ಬೇರೆ ಇರ್ತದೆ. ಹಾಗಾಗಿ ಬೇರೆ ಬೇರೆ ಪರಮಾಣುಗಳು ಬೇರೆ ಬೇರೆ ಕಾರ್ಯಗಳನ್ನು ನಿರ್ವಹಿಸುತ್ತವೆ. ಇದರಲ್ಲಿ ಕೆಲವು ಪರಮಾಣುಗಳಲ್ಲಿ ನಾನೀಗಲೇ ಹೇಳಿದೆ, ಉದಾಹರಣೆಗೆ ಲಿಥಿಯಂ ತಗೊಂಡ್ರೆ ಲಿಥಿಯಂನಲ್ಲಿ ನಾನು ಹೇಳಿದೆ ಹೊರಗಿನ ವರ್ತುಲದಲ್ಲಿ ಕೇವಲ ಒಂದೇ ಒಂದು ಎಲೆಕ್ಟ್ರಾನ್ ಇದೆ. ಅದರ ಅರ್ಥ ಒಂದ್ ಈ ಪರಿಧಿಯಲ್ಲಿ ಅದು ಎರಡು ಎಲೆಕ್ಟ್ರಾನ್ಗಳನ್ನು ಇಟ್ಟುಕೊಳ್ಬೋದು, ಆದರೆ ಅದು ಒಂದೇ ಒಂದು ಎಲೆಕ್ಟ್ರಾನನ್ನು ಇಟ್ಟುಕೊಂಡಿದೆ. ಹಾಗಾಗಿ ಈ ಲಿಥಿಯಂ ಅನ್ನೋದು ಇನ್ನೊಂದು ಎಲೆಕ್ಟ್ರಾನನ್ನು ಬಯಸುತ್ತದೆ. ಹಾಗಾಗಿ ಅದರ ಪಕ್ಕದಲ್ಲಿ ಇನ್ನೊಂದು ಲಿಥಿಯಂ ಅಥವಾ ಬೇರೆ ಯಾವುದೇ ಅಧಿಕ ಸಂಖ್ಯೆಯ ಎಲೆಕ್ಟ್ರಾನ್ ಇರುವಂಥ ಪರಮಾಣು ಬಂದಾಗ, ಉದಾಹರಣೆಗೆ ಲಿಥಿಯಂ ಇನ್ನೊಂದು ಲಿಥಿಯಂ ಬಂದಾಗ ಅವು ಏನು ಮಾಡ್ತವೆ, ಅವುಗಳ ಪರಿಧಿಯನ್ನು ಶೇರ್ ಮಾಡಿಕೊಳ್ತವೆ ಹೀಗೆ. ಹಾಗಾಗಿ ಇದರಲ್ಲಿರುವ ಒಂದು ಎಲೆಕ್ಟ್ರಾನ್ ಇಲ್ಲಿರುವ ಎಲೆಕ್ಟ್ರಾನನ್ನು ಮಧ್ಯಭಾಗಕ್ಕೆ ತಂದು ನಿಲ್ಲಿಸಿದರೆ ಅವುಗಳು ಇರುವ ಎರಡು ಎಲೆಕ್ಟ್ರಾನನ್ನು ಶೇರ್ ಮಾಡ್ತವೆ ಇಲ್ಲಿ. ಹಾಗಾಗಿ ಏನಾಯಿತು, ಈ ಮೊದಲನೇ ಲಿಥಿಯಂ ಆಟಮಿಗೂ ಅಥವಾ ಪರಮಾಣುವಿಗೂ ಅದರ ವೃತ್ತದಲ್ಲಿ ಬೇಕಾದಷ್ಟು ಎಲೆಕ್ಟ್ರಾನ್ ಸಿಕ್ಕಿತು, ಎರಡು ಬೇಕಾಗಿತ್ತು, ಎರಡು ಸಿಕ್ಕಿತು, ಫುಲ್ ಆಯಿತು. ಈಚೆದಕ್ಕೂ ಫುಲ್ ಆಯಿತು. ಹಾಗಾಗಿ ಅವು ಎರಡು ಪರಸ್ಪರ ಅನುಕೂಲತೆಗಾಗಿ ಈ ಎಲೆಕ್ಟ್ರಾನನ್ನು ಶೇರ್ ಮಾಡಿಕೊಂಡಿದ್ದಾವೆ. ಹಾಗಾಗಿ ಈ ಎರಡು ಪರಮಾಣುಗಳು ಒಂದರ ಪಕ್ಕ ಒಂದು ಇರಲಿಕ್ಕೆ ಇಚ್ಛ ಇಷ್ಟಪಡ್ತವೆ. ಹಾಗಾಗಿ ಇವುಗಳನ್ನು ಒಟ್ಟಾಗಿ ಮಾಲೆಕ್ಯೂಲ್ ಅಥವಾ ಅಣು ಅಂತ ಕರಿತೇವೆ. ಇದು ಅಣುವಿನ ಸೃಷ್ಟಿ ಯಾಕೆ ಆಯಿತು ಎಂಬುದಕ್ಕೆ ಒಂದು ವಿವರಣೆ. ಹೀಗೆ ಎರಡು ಹತ್ತಿರ ಇರಲಿಕ್ಕೆ ಕಾರಣ ಅಣು, ಅದನ್ನು ಮಾಲೆಕ್ಯೂಲ್, ಇಂಗ್ಲಿಷ್ನಲ್ಲಿ ಮಾಲೆಕ್ಯೂಲ್ ಎಂದು ಕರೆಯುತ್ತಾರೆ. ಈ ರೀತಿ ಬೇರೆ ಬೇರೆ ಪರಮಾಣುಗಳು ಅವುಗಳ ಸುತ್ತ ಇರುವ ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನು ಆಧರಿಸಿ ಬೇರೆ ಬೇರೆ ಪರಮಾಣುಗಳೊಂದಿಗೆ ಮಾಲೆಕ್ಯೂಲ್ ತಯಾರಿಸುತ್ತವೆ. ನಿಮಗೆ ತಿಳಿದಿರುವ ಹಾಗೆ ಮಾಲೆಕ್ಯೂಲಿಗೆ ಒಂದು ಉದಾಹರಣೆ ಯಾವುದು? ನೀರು, H two O. H two O ಒಂದು ಅತ್ಯಂತ ಸಂಕೀರ್ಣ ಪರಮಾಣು ಪರಮಾಣುಗಳಿಂದಾದ ಅಣುವಿಗೆ ಉದಾಹರಣೆ. ಎಚ್ ಟು ಒನಲ್ಲಿ ಎರಡು ಜಲಜನಕದ ಪರಮಾಣುಗಳು, ಒಂದು ಆಮ್ಲಜನಕದ ಪರಮಾಣು ಇದೆ. ಈ ಆಮ್ಲಜನಕದ ಪರಮಾಣುವಿನಲ್ಲಿ ಏನಾಗಿದೆ ಅಂದರೆ, ಅದರ ಅತ್ಯಂತ ಹೊರಗಿನ ಪರಿಧಿಯಲ್ಲಿ ಅದಕ್ಕೆ ಎರಡು ಎಲೆಕ್ಟ್ರಾನ್ಗಳು ಕಮ್ಮಿ ಬೀಳ್ತದೆ. ಆ ಕಮ್ ಆ ಕಡಿಮೆಯಾದ ಎಲೆಕ್ಟ್ರಾನ್ಗಳನ್ನು ಭರಿಸಲು ಅದು ಎರಡು ಜಲಜನಕದ ಪರಮಾಣುಗಳನ್ನು ಆಕರ್ಷಿಸುತ್ತದೆ. ಹಾಗಾಗಿ ಈ ನೀರು ಏನಾಗಿದೆ, ಅದರಲ್ಲಿ ಒಂದು ಜಲಜನಕ ಅಥವಾ ಎರಡು ಕ್ಷಮಿಸಿ ಎರಡು ಜಲಜನಕ ಒಂದು ಆಮ್ಲಜನಕದ ಒಟ್ಟಿಗೆ ಸೇರಿ ಒಂದು ಪರಮಾಣುವಿನ ಸೃಷ್ಟಿಯಾಗಿದೆ. ಈ ಪರಮಾಣು ಅನ್ನುವುದು ಅತ್ಯಂತ ಸ್ಟೇಬಲ್, ಅದು ಸುಲಭವಾಗಿ ವಿಭಜಿಸಲು ಆಗದಂಥ ವಸ್ತು. ಇದೇ ರೀತಿ ಬಗೆ ಬಗೆಯ ಅಣುಗಳಿಂದಾಗಿ ನಮ್ಮ ಈ ಪ್ರಕೃತಿಯ ಅಥವಾ ಜಗತ್ತಿನ ಸೃಷ್ಟಿಯಾಗಿದೆ. ನಮ್ಮ ದೇಹದಲ್ಲಿ ಅನೇಕ ಈ ರೀತಿಯ ಅಣುಗಳು ಕಾಣಲಿಕ್ಕೆ ಸಿಗ್ತದೆ. ನೀವು ಕೇಳಿರ್ಬೋದು, ನೀರು ಇದೆ, ನೀರಲ್ಲದೆ ಗ್ಲೂಕೋಸ್, ಉದಾಹರಣೆಗೆ ಗ್ಲೂಕೋಸ್ ಇರ್ಬೋದು, ಯಾವುದೇ ಆಹಾರ ಪದಾರ್ಥಗಳಿರ್ಬೋದು, ನಮ್ಮ ಜೀವದ ಜೀವಕೋಶಗಳಿರ್ಬೋದು, ಅತ್ಯಂತ ಸಂಕೀರ್ಣ ಮಾಲಿಕ್ಯೂಲ್ ಆದಂತಹ ಡಿ ಎನ್ ಎ ಇರ್ಬೋದು, ಇವೆಲ್ಲವುಗಳು ಮಾಲಿಕ್ಯೂಲ್ಗಳು. ಹಾಗಾಗಿ ನಮ್ಮ ಜೀವದ ಸೃಷ್ಟಿ ಅಥವಾ ವಸ್ತುಗಳ ಸೃಷ್ಟಿ ಸೃಷ್ಟಿ ಈ ಜಗತ್ತಿನ ಸೃಷ್ಟಿ, ಇವೆಲ್ಲದಕ್ಕೂ ಕಾರಣ ಈ ಪರಮಾಣುಗಳು ತಮ್ಮ ಸುತ್ತಲಿನ ಪರಿಧಿಯಲ್ಲಿ ಕಡಿಮೆ ಇರುವ ಎಲೆಕ್ಟ್ರಾನ್ಗಳನ್ನು ತುಂಬಿಸಿಕೊಳ್ಳಿಕ್ಕೆ ಇರುವ ಅವುಗಳು ತುಂಬಿಸಿಕೊಳ್ಳಿಕ್ಕಾಗಿ ಅವುಗಳು ಪಕ್ಕದ ಪರಮಾಣುಗಳೊಂದಿಗೆ ಮಾಡಿಕೊಳ್ಳುವ ಬಾಂಧವ್ಯ. ಈ ಬಾಂಧವ್ಯದ ಹಿನ್ನೆಲೆಯಲ್ಲಿ ಇಂದಿನ ಈ ಜಗತ್ತು ನಿಂತಿದೆ. ಹಾಗಾದರೆ ಆಗ ನಾನು ಹೇಳಿದೆ, ಇವುಗಳು ಬಣ್ಣ, ಬೇರೆ ಬೇರೆ ಬಣ್ಣಗಳಿಗೂ ಇವೇ ಕಾರಣ ಅಂತ. ಅದು ಯಾಕೆ ಇರಬಹುದು ಅಂತ ನೋಡುವ. ಈ ಬಣ್ಣಗಳು ಬಂದದ್ದು ಎಲ್ಲಿಂದ? ಬಣ್ಣಗಳು ಅಂದರೆ ಬೆಳಕು, ಬಣ್ಣ ಅಂದರೆ ಬೆಳಕು. ಈ ಅಣುಗಳಿಂದ, ಪರಮಾಣುಗಳಿಂದ ಎಲ್ಲಿಂದ ಬೆಳಕು ಬರ್ತದೆ ಎಂಬ ಪ್ರಶ್ನೆ ಬರ್ತದೆ. ನಾನು ಈಗಷ್ಟೇ ಹೇಳಿದೆ, ನಾನು ಲಿಥಿಯಂನ ಉದಾಹರಣೆ ತಗೊಳ್ಳುವ ಉದಾಹರಣೆಗೆ ಲಿಥಿಯಂ ತಗೊಂಡ್ರೆ ಅದರಲ್ಲಿ ನ್ಯೂಕ್ಲಿಯಸ್ ಇದೆ, ಸುತ್ತ ಎರಡು ಎಲೆಕ್ಟ್ರಾನ್ ಇದೆ, ಅದರ ಸುತ್ತ ಇನ್ನೊಂದು ಎಲೆಕ್ಟ್ರಾನ್ ಇದೆ. ಈಗ ನಾವು ಯಾವುದೇ ರಾಸಾಯನಿಕ ಶಕ್ತಿಯನ್ನು ಕೊಟ್ಟು ಈ ಒಳಗಿನ ಪರಿಧಿಯಲ್ಲಿರುವ ಎಲೆಕ್ಟ್ರಾನನ್ನು ಹೊರಗೆ ದೂಡಿದ್ರೆ, ಹೊರಗಿನ ಪರಿಧಿಗೆ ದೂಡಿದ್ರೆ ಏನಾಯಿತು? ಈ ಒಳಗಿನ ಪರಿಧಿಯಲ್ಲಿ ಒಂದು ಎಲೆಕ್ಟ್ರಾನ್ ಕಡಿಮೆ ಆಯಿತು, ಹೊರಗಿನ ಪರಿಧಿಯಲ್ಲಿ ಒಂದು ಜಾಸ್ತಿ ಆಯಿತು. ಆದರೆ ಯಾವಾಗಲೂ ಪರಮಾಣುಗಳಲ್ಲಿ ಎಲೆಕ್ಟ್ರಾನ್ಗಳು ನ್ಯೂಕ್ಲಿಯಸ್ಸಿಗೆ ಹತ್ತಿರ ಇರಲಿಕ್ಕೆ ಇಷ್ಟಪಡ್ತವೆ. ಯಾಕಂದರೆ ನ್ಯೂಕ್ಲಿಯಸ್ ಧನಾತ್ಮಕ, ಎಲೆಕ್ಟ್ರಾನ್ ಋಣಾತ್ಮಕ. ಈ ಕಾರಣದಿಂದ ಏನಾಗ್ತದೆ, ಈ ಹೊರಗೆ ತಳ್ಳಿದ ಎಲೆಕ್ಟ್ರಾನ್ ಮತ್ತೆ ಒಳಗಿನ ಪರಿಧಿಗೆ ಬರಲಿಕ್ಕೆ ಪ್ರಯತ್ನ ಮಾಡ್ತದೆ. ಅದು ಒಳಗೆ ಬರುವ ಕ್ರಿಯೆಯಲ್ಲಿ ಅದು ಬಹಳಷ್ಟು ಶಕ್ತಿ ವ್ಯಯ ಮಾಡ್ತದೆ ಈ ಎಲೆಕ್ಟ್ರಾನ್. ಹಾಗಾಗಿ ಆ ಅದು ಒಳಗಿನ ಪರಿಧಿಗೆ ಬರುವ ಕ್ರಿಯೆ ಇದೆಯಲ್ಲ, ಆ ಕ್ರಿಯೆಯಲ್ಲಿ ಬೆಳಕಿನ ಉತ್ಪತ್ತಿಯಾಗ್ತದೆ. ಹೀಗೆ ಬಣ್ಣದ ಬೆಳಕು ಅಥವಾ ಬೆಳಕಿನ ಉತ್ಪತ್ತಿ ಆಗ್ತದೆ.
ಈ ಬೆಳಕು ಬೇರೆ ಬೇರೆ ಬಣ್ಣಗಳಲ್ಲಿದೆ, ಹಾಗೆ ಬೇರೆ ಬೇರೆ ವಸ್ತುಗಳ ಬಣ್ಣ ಬೇರೆ ಬೇರೆ ಇದೆ. ಯಾಕೆ ಹೀಗೆ? ಯಾಕೆ ಇಂಥ ವಸ್ತುಗಳಿಗೆ ಇದೇ ಬಣ್ಣ ಇರಬೇಕು, ಇಂಥ ಮಾಲಿಕ್ಯೂಲ್ಗಳು ಇದೇ ಬಣ್ಣ ಕೊಡಬೇಕು, ನೀರು, ನೀರಿಗೆ ಯಾಕೆ ಬಣ್ಣ ಇಲ್ಲ? ಇವುಗಳ ಬಗ್ಗೆ ನಾವು ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ.